ಸ್ನೇಹಿತರೆ ನಮಸ್ಕಾರ. ಒಂದು ಫಾರ್ಮ್ ಹೌಸ್ ಇದೆ ಇಲ್ಲಿ. ಇದು ಗೇಟು ನೋಡಿ, ಇದು ಒಂದು ಬೋರ್ ಇಲ್ಲಿ.
ಎಲ್ಲ ಬಿಟ್ಬಿಡ್ತಾರೆ, ಏನು ತಗೊಳೋದಿಲ್ಲ.
ಯಾವುದನ್ನು ತಗೊಂಡೋಗಲ್ಲ.
ಬೊಮ್ಮರು
ಈ ಲ್ಯಾಂಡ್ ತೊಗೊಂಡ್ರೆ ಏನಪ್ಪ ಅಂತಂದರೆ ನೋಡಿ, ಟ್ಯಾಕ್ಟ್ರು, ಇದು ಔಷಧಿ ಹೊಡೆಯೋ ಟ್ಯಾಕ್ಟ್ರ್, ಇದು ಇದು ಟ್ರಾಲಿ ನೋಡಿ, ಚಿಕ್ಕ ಟ್ಯಾಕ್ಟ್ರು ನೋಡಿ, ಒಂದು ದೊಡ್ಡ ಟ್ಯಾಕ್ಟ್ರು, ಇದು ದೊಡ್ಡ ಟ್ಯಾಕ್ಟ್ರ್ ಇದು. ಇದು ಮನೆ, ಎರಡು ಫ್ಲೋರ್ ಮನೆ ಇದೆ ಇದು. ಒಂದು ಮನೆ ಇದು, ಫುಲ್ಲು ಶೆಡ್ ಇದು ನೋಡಿ. ಅಲ್ಲಿ ಔಷಧಿ ಹೊಡೆಯೋದು ಚಿಕ್ಕ ಟ್ಯಾಂಕರ್, ಒಂದು ದೊಡ್ಡ ಟ್ಯಾಕ್ಟರ್ ಇದೆ. ಟ್ಯಾಕ್ಟರ್ ಮೂರು ಇದಾವಲ್ಲ, ಎರಡು ಚಿಕ್ಕದು ಒಂದು ದೊಡ್ಡದು. ಇದು ಲೇಬರ್ ಶೆಡ್ಗಳು ಎರಡು ಎರಡು ಮೂರು ಇದಲ್ಲ,
ಒಂದು ಐವತ್ತೈವತ್ತು ಜನ ಮಾಡ್ಬೋದು.
ದೊಡ್ಡ ದೊಡ್ಡ ಶೆಡ್ಗಳು ಮೂರು. ನೋಡಿ ಅವ್ರಿಗೆ ಅಡುಗೆ ರೂಮ್ ಇದು. ಈಗ ಆ ಕಡೆ ಹೋಗ್ಬೇಕು ಅಂದರೆ
ಹಂಗೆ ಹಂಗೆ
ಹಿಂಗೆ ಹೋಗ್ಬೇಕಾ? ನೋಡಿ ಸ್ನೇಹಿತರೆ, ಇದು ಹದಿನೈದು ಎಕರೆ ದಾಳಿಂಬೆ ತೋಟ ಇದು. ಮೊನ್ನೆ ಎಷ್ಟು ಟನ್ ಕಟ್ ಮಾಡಿರೋದು ದಾಳಿಂಬೆನ?
ನೂರ ಅರವತ್ತು.
ನೂರ ಅರವತ್ತು ಟನ್ ದಾಳಿಂಬೆ ಕಟ್ ಮಾಡಿರ್ತಾರೆ ಇದರಲ್ಲಿ, ಈ ಲ್ಯಾಂಡಲ್ಲಿ. ಹಾಂ ನೋಡಿ ಕಾಣಿಸುತ್ತೆ ಅಂತ. ನೂರ ಎಪ್ಪತ್ತು ಟನ್ನು. ಇಲ್ಲಿ ಇಲ್ಲಿ ಬಿಡಿ.
ಇವತ್ತು ಏನಿದೆ ಯಾಕೆ ಬರ್ಕೊಡ್ದ? ಏನಿಲ್ಲ, ಫೋನ್ ಮಾಡಿದ್ದೆ. ಆ ಬೇಕಾಳಕ್ಕೆ ಬಂದೆ, ಬೀಗ ಹಾಕಿದ್ರ.
ಏನಿಲ್ಲ ಬಿಡಿ ಅವರೇ, ಓನರ್ಗೆ ಫೋನ್ ಮಾಡಿದ್ವಿ, ಲ್ಯಾಂಡ್ ಓನರ್ಗೆ ಫೋನ್ ಮಾಡಿದ್ವಿ, ಅವರೆಲ್ಲ ನೋಡಿ ಅಂತಂದರು. ಆದರೆ ಪಾಪ ವರ್ಕರು ಹೊರಗಡೆ ಬರ್ಬಿಡಿ ಸರ್, ಓನರ್ ಬೈತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಾವು ವಿತ್ ಪರ್ಮಿಷನ್, ಓನರ್ ಪರ್ಮಿಷನ್ ತೊಗೊಂಡಿದ್ದೀವಿ. ಇದ್ಮೇಲೆ ಫುಲ್ಲು ಕಾಂಪೌಂಡ್ ಆಗಿದೆ ಅಲ್ಲ, ಫುಲ್ಲು welcome ಆಗಿದೆಲ್ಲ.
ಹಾಂ ಸರ್, ಅದೇ ಒಳಗಡೆ ಬನ್ನಿ ಅಣ್ಣ, ಯಾಕಪ್ಪ ಬಂದಿದ್ವಿ ಅಂದ್ರು ಮಾತಾಡು.
ಹಲೋ, ಅದೇ ಒಳಗೆ ಬ ಬರಬೇಡ್ರಿ ಅಂತ ಹೇಳಿದೆ.
ಎಲ್ಲ ದಾಳಿಂಬೆ ತೋಟ ಸರ್.
ದಾಳಂಬ್ರಿ
ಹ್ಞೂ
ಯಾರನ್ನಾಗಿರಲಿ ನಾವು.
ಅಲ್ಲ, ನಾವು ಐದು ನಾವು ಬಿಟ್ಟರೆ ಯಾರು ಸರ್ ಪರಿಚಯ ಇಲ್ಲ. ಐದು ವರ್ಷ ಕಳ್ಸ್ತೀನಿ. ಇದು ತೆಗೆದು ಬಿಡ್ರಿ ಎರಡು ಗೇಟ್ ಸರ್.
ಹ್ಞೂ
ಒಳ್ಳೆ ಫಸಲು, ಭಾಳ ಚೆನ್ನಾಗಿ ಮಾಡೋದು.
ಹ್ಞೂ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ
ಅಣ್ಣ ಬಾಕ.
ಇದು ಈ ಲ್ಯಾಂಡಿಗೆ ರೋಡು ರೋಡ್ ದೊಡ್ಡದೇ ಇದೆ, ಇಪ್ಪತ್ತಡಿ ರೋಡ್ ಇದೆ. ಸದ್ಯಕ್ಕೆ ಇಷ್ಟು ಮಾಡಿದ್ದಾರೆ ನೋಡ್ರಿ. ಸೊಂಪಿದು ಈ ನಲವತ್ತು ಎಕರೆಗೂ ಇದೇ ಸೊಂಪು. ಹತ್ತು ಬೋರ್ ಇದೆ ಲ್ಯಾಂಡ್ ಒಳಗಡೆ. ಒಂದು ಆ ಕಡೆ ತೊಗರಿ ಗಿಡ ಹಾಕಿದ್ದಾರೆ. ಇದು ಸೊಂಪು. ಈ ಲ್ಯಾಂಡ್ ಏನಾಗಿದೆ ಅಂದರೆ ನೋಡಿ, ಈ ಕಾಣಿಸ್ತಿರೋದು ಇದು ನಾಲ್ಕು ಎಕರೆ ಬರುತ್ತೆ. ಇನ್ನು ಸ್ವಲ್ಪ ಡೌನಲ್ಲಿ ಅಲ್ಲಿ ಹದಿನಾರು ಎಕರೆ ಬರುತ್ತೆ. ಇನ್ನು ಫಸ್ಟ್ ಇನ್ನೊಂದು ಕಡೆ ಈ ಕಡೆ ಬಂದು ನಿಮಗೆ ಒಂದು ಹದಿನಾರು ಎಕರೆ ಬರುತ್ತೆ ಲ್ಯಾಂಡು. ಮೂರು ಪೀಸ್ ಥರ ಇದೆ ಲ್ಯಾಂಡ್ ಇದು. ಟೋಟಲ್ ಎಲ್ಲ ಸೇರಿ ನಿಮಗೆ ನಲವತ್ತು ಎಕರೆ ಬರುತ್ತೆ.
ಈ ಲ್ಯಾಂಡ್ ಒಳಗಡೆ ದೊಡ್ಡ ಲೈನ್ ಹೋಗಿದೆ. ಒಂದು ಕಡೆ ಮೂಲೆಯಲ್ಲಿ ಹೋಗಿ ದೊಡ್ಡ ಲೈನು, ಒಂದು ಕಡೆ ಮೂಲೆಯಲ್ಲಿ ಹೋಗಿ ದೊಡ್ಡ ಲೈನ್ ಅಲ್ಲ,
ಇಲ್ಲ, ಜಾಸ್ತಿ ಹೋಗಿಲ್ಲ. ಈ ಮೂರು
ಅದೇ ಈ ಮೊಳಕ್ ಮಾತ್ರ ಹೋಗಿದೆ ನೋಡಿ. ಹಾಕಿದ್ದಾರೆ ಇದಕ್ಕೆ ನೋಡಿ, ಫುಲ್ಲು ಅಲ್ಲಿಂದ ಇಲ್ಲಿಂದ ಹಿಡಿದು ಲಾಸ್ಟ್ವರೆಗೂ ಟೊಮೊಟೊ ಹಾಕಿದ್ದಾರೆ.
ಟೊಮಾಟೊ.
ಹೆಚ್ಚು ಕಮ್ಮಿ ಅಂದರೆ ಇರುವ ಟೊಮೊಟೊ ಪೂರ್ತಿ ಹದಿನಾರು ಎಕರೆ ಫುಲ್ ಟೊಮೊಟೊ ಆಗಿದೆ ನೋಡಿ. ಫುಲ್ಲು ಎಲ್ಲ ಕಲ್ಕಂಬಗಳೆಲ್ಲ ಹಂಗೆ ಇದೆ, ಚಪ್ರಗಳು ಹಂಗೆ ಇದೆ.